ಬೊಳ್ಳಿ ಬೊಲ್ಪು ಮೂಡುಂಡು.
ಈ ಬನ್ನಗ ಅರಳು ಮಲ್ಲಿಗೆ ಅರಳು, ಈ ಬನ್ನಗ ತೆಗುಲು ದೈವ ತೆಗುಲು, ಬೀಜುನ ಗಾಳಿದ ರಾಗ, ಪರಪುನ ನೀರಿದ ತಾಳ, ಸಂಗೀತದ ಸಂಭ್ರಮವು.
ಈರ್ ಬನ್ನಗ ಅರಳು ಮಲ್ಲಿಗೆ ಅರಳು, ಈರ್ ಬನ್ನಗ ತೆಗುಲು ದೈವದ ತೆಗುಲು, ಬೀಜುನ ಗಾಳಿದ ರಾಗ, ಪರಪುನ ನೀರಿದ ತಾಳ, ಸಂಗೀತದ ಸಂಭ್ರಮಡು.
ಕೃಷ್ಣ
ನಾಪೆ.
ಈ ಫೋನ್ ಹಿಡ್ದು ಬೊಕ್ಕ ಮಂಡೆ ಬೆಚ್ಚ ಶುರು ಆತನ ಬೆಯ್ಯಂಕ್. ಒಂಜಿ ಮುಕ್ಕಾಲ್ ಇಜ್ಜಿ ಮಗ, ಬಚ್ಚಿನ ಬಜ್ಜೆಲ ಇಜ್ಜಿ ಇಲ್ಲದಕ್ಲೆ ಬಾರಿ ಚರ್ಬಿ ಬರ್ತನ ಬೇ.
ಏ ಇಡೀ ಅಜ್ಜಿನ ನಾಟಕ ಇಲ್ಲೆಲ್ಲ ಹೋದು ಆ ಕಾರ್ಯವು ಫೋನು ಕಾರ್ಯವು ಐದು ಜೊತೆ ಪುರಾ ಕನಂದ್ ಬಲೆ ನನ್ನಂತ ಎಟ್ಟೆ ಕಲ್ಪನೆ ಇರು ಒಂಜಿ ಇಲ್ಲ ಎಟ್ಟೆ ಇಪ್ಪು ಹಾಕನೊಟ್ಟುಗು.
ಇವೆಲ್ಲ ಮಾಡಂಡಾರ ನಾನು ಎನ್ನದ ನಡಪುಜಿ ಮುಚ್ಚಿದ ಕುಲ್ಲುಂಡನೆ ಬದುಕಲಿ.
ಎಂತ ಬಿರುಗಾಳಿ ಎದುರಾದರೇನು, ಹಿಂದುಗಡೆ ಒಂದೇ ಛಲ ನೀರು ಎಂದು.
ಮುಂದೆ ಸ್ವಾಗತ ಕಾರ್ಯಕ್ರಮ. ಸಂಘದ ಸದಸ್ಯರಾದ ಶ್ರೀಯುತ ಸತೀಶ್ ಇವರು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಆದರ್ಶ ಗ್ರಾಮಾಭಿವೃದ್ಧಿ ಮತ್ತು ಸೇವಾ ಸಂಸ್ಥೆ ಮೂಡಬಿದಿರೆ ಇವರಿಂದ ಪ್ರವರ್ತಿಸಲ್ಪಟ್ಟ ಪ್ರತಿಭಾ ವಿಕಾಸ ಸ್ವಸಹಾಯ ಸಂಘ ವಾಲ್ಪಾಡಿ ಇವರ ರಜತ ಮಹೋತ್ಸವ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿದ ಶ್ರೀಮತಿ ವಸಂತಿ ಶೆಟ್ಟಿ, ಅಧ್ಯಕ್ಷರು, ನವಚೇತನ ಸೌಹಾರ್ದ ಸಹಕಾರಿ ಮೂಡಬಿದ್ರೆ ಇವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಆದರ್ಶ ಗ್ರಾಮಾಭಿವೃದ್ಧಿ ಸೇವಾ ಸಂಸ್ಥೆ ಮೂಡಬಿದ್ರೆ, ನವಚೇತನ ಪ್ರತಿಭಾ ಸ್ವಸಹಾಯ ಸಂಘ, ವಿಕಾಸ್ ನಗರ ವಾಲ್ಪಾಡಿ ಇದರ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮದ ಕ್ರಮದಲ್ಲಿ ಉಪಸ್ಥಿತರಿರುವ ಗಣ್ಯರೇ, ಸ್ವಸಹಾಯ ಸಂಘದ ಸದಸ್ಯರೇ ಹಾಗೂ ಹಿತೈಷಿಗಳೇ ಹಾಗೂ ಗ್ರಾಮಸ್ಥರೇ, ನಮ್ಮ ಸಂಘದ 25 ವರ್ಷಗಳ ಕಾರ್ಯಕಲ್ಪಗಳ ವರದಿಯನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ.
ॐ असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्ति।
ಒಂದು ಸ್ವಸಹಾಯ ಸಂಘವು ಅದರ ರಜತ ಮಹೋತ್ಸವ ಆಚರಣೆ ಮಾಡುವುದು ಎಂದು ಹೇಳಿದರೆ ಅದು ಒಂದು ಸಣ್ಣ ವಿಷಯವಲ್ಲ. ನಮಗೆ ಗೊತ್ತಿದೆ, ಹಲವಾರು ಸಂಘ ಸಂಸ್ಥೆಗಳು ಸ್ಥಾಪನೆಗೊಂಡು ಕೆಲವು ವರ್ಷಗಳಾಗುವಾಗ ನಿಂತು ಹೋಗ್ತದೆ ಅಥವಾ ಹೆಚ್ಚು ಕಾರ್ಯಕಲಾಪಗಳಿಲ್ಲದೆ ನಿರ್ಜೀವವಾದಂಥ ಒಂದು ಸ್ಥಿತಿಯಲ್ಲಿ ಮುಂದುವರಿಯುತ್ತದೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ವಾಲ್ಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ, ಉಪಾಧ್ಯಕ್ಷರಾದ ಶ್ರೀಯುತ ಗಣೇಶ್ ಬಿ ಅಳಿಯೂರು ಇವರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಆದರ್ಶ ಗ್ರಾಮಾಭಿವೃದ್ಧಿ ಬೊಕ್ಕ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಬೆದ್ರ, ಪ್ರತಿಭಾ ಸ್ವಸಹಾಯ ಸಂಘ ವಿಕಾಸನಗರ ವಾಲ್ಪಾಡಿನತ್ತ ರಜತ ಮಹೋತ್ಸವ ಕಾರ್ಯಕ್ರಮದ ಉದ್ಘಾಟಕರು, ಆದರ್ಶ ಸಂಸ್ಥೆದ ಅಧ್ಯಕ್ಷರು ಶ್ರೀಯುತ ಜೇಕಬ್ ವರ್ಗೀಸರೇ, ಸಭಾಧ್ಯಕ್ಷತೆ ವಹಿಸಿದ ಶ್ರೀಮತಿ ವಸಂತ ಶೆಟ್ಟಿ, ಅಧ್ಯಕ್ಷರು, ನವಚೇತನ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮೂಡಬಿದ್ರೆ, ಮಲ್ಲ ಬಿನ್ನೆರಾದ ವೇದಿಕೆ ಪಂಚಿನ ಶನೀಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರು, ಅಂಚನೆ ಶನೀಶ್ವರ ದೇವಸ್ಥಾನದ ಸ್ಥಾಪಕ ಅಧ್ಯಕ್ಷರು ಬೊಕ್ಕ ಪ್ರತಿಭಾ ವಿಕಾಸ ಸ್ವಸಹಾಯ ಸಂಘದ ಅಧ್ಯಕ್ಷರೇ, ವೇದಿಕೆದ ದುಂಬುದ ಬಾಗೋಡಿ ಪಂಚಿನ ಸ್ವಸಹಾಯ ಸಂಘದ ಸದಸ್ಯರನಕ್ಲೆ ಅಕ್ಕ ಊರ್ದ ಮಾತ ಬಂಧುಲೆ, ಬಹುಶಃ ನಮ್ಮ ಊರುಡು ಮಸ್ತ್ ಸ್ವಸಹಾಯ ಸಂಘಗಳುಲ್ಲ. ಅವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ದಿಪ್ಪು, ಅತ್ತಂಡ ನವೋದಯ ಚಾರಿಟೇಬಲ್ ಟ್ರಸ್ಟ್ದ ದಿಪ್ಪು, ಅತ್ತಂಡ ಕೇಂದ್ರ ಸರ್ಕಾರ ಪ್ರಾಯೋಜಿತ ಸಂಜೀವಿನಿ ಸ್ವಸಹಾಯ ಸಂಘಗಳ ದಿಪ್ಪು. ಈ ಒಂಜಿ ಪ್ರತಿಭಾ ಸ್ವಸಹಾಯ ಸಂಘ ಪಂಡ ಎಂಗ್ಲೆಗ್ ಶಾಲೆ ಪೋಪುನ ಹಿಡ್ದಲ ಬಾರಿ ಗುರ್ತದ ಒಂಜಿ ಬಾರಿ ಮೋಕೆದ ಸ್ವಸಹಾಯ ಸಂಘ. ದಾಯೆ ಪನ್ನಗ ಅವೆಟ್ ನಮ್ಮ ಅಮ್ಮನಕ್ಲು ಅಕ್ಕನಕ್ಲು ಇಪ್ಪುನಂಚಿನ ಒಂಜಿ ಸಂಘಟನೆ. ಶನೀಶ್ವರ ದೇವಸ್ಥಾನದ ಜಾತ್ರೋತ್ಸವದ ಸಂದರ್ಭಡು ಅವೆಟ್ ಸಕ್ರಿಯರಾದ ಬೆನೊಂದಿಪ್ಪುನಂಚಿನ ಒಂಜಿ ಪೆರ್ಮೆದ ಕೂಟ ಅಂದಿತ್ತಂಡ ಅವು ನಮ್ಮ ಪ್ರತಿಭಾ ಸ್ವಸಹಾಯ ಸಂಘ. ಬೊಕ್ಕ ಹಿರಿಯರಾಯಿನಂಚಿನ ವಿಮಲ ಮಡಿವಾಳ್ತಿ ಮೇರ್ನ ಕಾಲೋಡು ಸುರುಟು ಸುರು ಆಯಿನಂಚಿನ ಹಿರಿಯರಾಯಿನಂಚಿನ ಗಂಗಕ್ಕ, ಸುನಂದಕ್ಕ ಪೂರ, ಸುಲೋಚನಕ್ಕನಕ್ಲು ಪೂರ ಒಂಜಿ ಇಲ್ಲದ ಲೆಕ್ಕ ಈ ಒಂಜಿ ಪ್ರತಿಭಾ ಸ್ವಸಹಾಯ ಸಂಘವನ್ನು ಕಟ್ಟೊಂದು ಖಾಲಿ ಉಳಿತಾಯ ಸಾಲ ಮಾತ್ರ ಅತ್ತಂದೆ ಒಂಜಾತ್ ಸಮಾಜಮುಖಿಯವಾದ್ಲ ಚಿಂತನೆ ಮಲ್ತೊಂದು ಖುಷಿ ಆಪುನ. ದಾಯೆಂದ್ ಪಂಡ ವಿಕಾಸ ನಗರ ಒಂಜಿ ಪಸ್ತಂಗದಾನ ಬೋರ್ಡು ಪಂಡದು ಮಂಡೆ ತಿಂಡ ಸುರು ಮಲ್ತೊಂದು ಸುರುಕು ನಮ್ಮ ನೆತ್ತ ಪ್ರತಿಭಾ ಸ್ವಸಹಾಯ ಸಂಘದ ಸದಸ್ಯರನಕಲು ಜೋಕ್ಲೆಗ್ ಬಂಗ ಆಪುಂಡು, ಅಲ್ಪ ಉಂತಾರೆ ಬಂಗ ಆಪುಂಡು ಪಂಡನೈಕ್ ಒಂಜಿ ಮನವಿ ಕೊರ್ದು ಎರೆಗಂಡಲ ಒರಿಯಗ ರಡ್ಡ್ ಜನಕ್ಕೆ ಪಾತೆರೆ ಒಂಚೂರು ನಾಚಿಕೆ ಆಪುಂಡು ಒಂಜಿ ವ್ಯಕ್ತಿನಕಲು ಸಂಘಟಿತರಾಯರಂದಂಡ ಆ ಸಂಘಟನೆದ ಮುಖಾಂತರ ಪಾತೆರಂದಂಡ ಒವು ಬೇಲೆಲ ಆಪುಂಡು ಪನ್ಪುನೈಕ್ ಇಂಚಿನ ಪ್ರತಿಭಾ ವಿಕಾಸ ಸ್ವಸಹಾಯ ಸಂಘ ಕಾರಣ ಅಂದ್ ಪನೊಲಿ. ಬಹುಶಃ ಇನಿ ರಜತಾ ಮಹೋತ್ಸವದ ಕಾರ್ಯಕ್ರಮನು ಬಾರಿ ಪೊರ್ಲುಡು ಮಲ್ಲ ಗೌಜಿ ಆಡಂಬರಡು ಮಲ್ತ ಜೆರ್ದಂಡಲ ಮಾತ ಈ ವ್ಯಾಪ್ತಿಗೆ ತಕ್ಕ ದಯನಂಚಿನ ಒಂಜಿ ವೇದಿಕೆ ನಿರ್ಮಾಣ ಮಲ್ತದು. ಅವೆಟ್ಲ ಎನ್ನ ಒಂಜಿ ಮೋಕೆದ ಕಲೆ ನಾಟಕ, ಆ ನಾಟಕನು ಮಲ್ತದು ಇನಿ ನಾಲ್ ಜನತೆ ಎದುರು ಬರೋಡು ನಂಡ ಅವೆಕ್ ಧೈರ್ಯದಾದಂದಿತ್ತಂಡ ಈ ಸಂಘಟನೆ ಅವೆಕ್ ನಮ ಮೆಚ್ಚೋಡು. ಇನಿ ಅವೇತೋ ಜನ ವೇದಿಕೆದ ಮುಂಭಾಗವು ಬರ್ರೆ ಪೋಡಿನಂಚಿನ ಪೊರ್ತುಡು ಆ ನಾಚಿಕೆನೆ ಸಂಕುಚಿತ ಮನೋಭಾವನೆಯನ್ನು ಬುರ್ದು ಇನಿ ವೇದಿಕೆಡ್ ನಾಟಕ ಪ್ರದರ್ಶನ ಮಲ್ಪರೆಲ್ಲ ತಯಾರಾತಿರಂದು ಪನ್ನಗ ಅವು ಆದರ್ಶ ಗ್ರಾಮಾಭಿವೃದ್ಧಿ ಯೋಜನೆದ ಈ ಒಂಜಿ ಸ್ವಸಹಾಯ ಸಂಘವು ನಮ್ಮ ವಿಶೇಷವಾಯಿನ ಅಭಿನಂದನೆಯನ್ನು ಸಲ್ಲಿಸವರು. ಹಿರಿಯಾಕಲು ಕಟ್ಟದ ನಂಚಿನ ಸಂಘಟನೆ ಇನಿ 25ನೇ ವರ್ಷದ ಯಶಸ್ವಿಯಾದ ದುಂಬೈದಂಡು ನನಾತ್ ಜನ ಸೇರೊಂದು ನನಾತ್ ಯುವ ಪೀಳಿಗೆಲ ಐತೊಟ್ಟಿಗೂ ಸೇರೊಂದು ಒಂದು ಖಾಲಿ ಬೊಳ್ಳಿ ಪರ್ಬ ಅತ್ತು ಬಂಗಾರ ಪರ್ಬ ಆದ್ ಬಾರಿ ಪೊರ್ಲುಡು ಮುಲ್ಪ ಮೆನ್ಕಡೆ ನಮ್ಮ ಆರಾಧನೆ ಮಲ್ತೊಂದು ಬತ್ತಿನಂಚಿನ ಶನೀಶ್ವರ ದೇವೆರ್ಲ ಗ್ರಾಮದ ಮಾಗಣದ ದೈವ ದೇವರನ ಆಶೀರ್ವಾದ ನೆಟ್ಟಿಪ್ಪುನಂಚಿನ ಮಾತ ಅಕ್ಕನಕ್ಲೆಗ್ ಅಮ್ಮನಕ್ಲೆ ಅಣ್ಣನಕ್ಲೆಗ್ ಇಪ್ಪಡು ಪನ್ಪುನಂಚಿನ ಪ್ರಾರ್ಥನೆ ಮಲ್ತೊಂದು ಪೊರ್ಲುದ ಕಾರ್ಯಕ್ರಮಡು ಭಾಗವಹಿಸಲು ಅವಕಾಶ ಮತ್ತು ಕೊರ್ನಂಚಿನ ಎನ್ನ ಪ್ರತಿಭಾ ಸ್ವಸಹಾಯ ಸಂಘದ ಸರ್ವರೆಗ್ಲ ತರದಗ್ಗದ ಧನ್ಯವಾದವನ್ನು ಸಮರ್ಪಣೆ ಮಲ್ಪು.
ವಿಮಲಾ ಇವರು ನಮ್ಮ ಸ್ಥಳೀಯರು, ಹಾಗೆ ಸಂಘದ ಆರಂಭಿಕ ಉತ್ಸಾಹಿ ಸದಸ್ಯರಿವರು. ಸಂಘದಲ್ಲಿ ಪ್ರಥಮವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ 2 ವರ್ಷಗಳ ಕಾಲ ಪ್ರಾರಂಭಿಕ ಸ್ಥಾಪಕ ಅಧ್ಯಕ್ಷರಾಗಿ ಸಂಘವನ್ನು ತುಂಬ ಚೆನ್ನಾಗಿ ಮುನ್ನಡೆಸಿಕೊಂಡು ಬಂದವರು.
ಈಗ ತಮ್ಮ ಅನಾರೋಗ್ಯದ ಕಾರಣ ಅವರಿಗೆ ಸಂಘದ ಸಭೆಗಳಲ್ಲಿ ಹಾಜರಾಗಲು ಅಸಾಧ್ಯ ಆಗ್ತಾ ಇದೆ. ತಮ್ಮನ್ನು ಈ ನಮ್ಮ ರಜತ ಮಹೋತ್ಸವದ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah.
Now that I've been put through hell, I never got anyone's help. I had to do it all myself.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement.
Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable.
Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages. A vacant modern kingdom for the taking.
Now that I've been put through hell, I never got anyone's help. I had to do it all myself.
I don't ever slow up, no, I don't take shit.
ಇನ್ನೂ ಹೆಚ್ಚು ಜನರು ಈ ಸಂಘಕ್ಕೆ ಸೇರ್ಪಡೆ ಆಗಿ ಅವರ ಮನೆ ಸಹ ಉದ್ಧಾರ ಆಗಬೇಕು. ಉದ್ಧಾರ ಅಂತ ಹೇಳಿದರೆ ಬರೀ ಆರ್ಥಿಕವಾಗಿ ಅಲ್ಲ, ನಾವು ಆರ್ಥಿಕವಾಗಿ ಈಗ ಎಲ್ಲರೂ ಸದೃಢವಾಗಿ ಸಾಧಾರಣವಾಗಿ ಇದ್ದೇವೆ. ಆದರೆ ನಮ್ಮ ಸಾಮಾಜಿಕವಾಗಿ ಕಳಕಳಿ ಇರ್ಬೋದು, ಪ್ರಾಮಾಣಿಕತೆ ಇರ್ಬೋದು, ದಕ್ಷತೆ ಇರ್ಬೋದು, ಇವೆಲ್ಲವನ್ನು ಬೆಳೆಸ್ಕೊಳ್ಬೇಕಾದ್ರೆ ನಾವು ಸ್ವಸಹಾಯ ಸಂಘದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದರೆ ನಾವು ಸಹ 25 ವರ್ಷದಲ್ಲಿ ಇಂಥ ಸ್ವಸಹಾಯ ಸಂಘದಲ್ಲಿ ಇದ್ದುಕೊಂಡು ಬಂದವರು.
ಪಾರ್ಶ್ವನಾಥ ಜೈನ್, ಸ್ಥಾಪಕ ಅಧ್ಯಕ್ಷರು, ಶನೀಶ್ವರ ದೇವಸ್ಥಾನ, ವಿಕಾಸನಗರ ಇವರಿಗೆ ಧನ್ಯವಾದ. ಎಲ್.ಎಸ್. ಫರ್ನಾಂಡಿಸ್ ಇವರು ಅಧ್ಯಕ್ಷರು, ಪ್ರತಿಭಾ ಸ್ವಸಹಾಯ ಸಂಘದ ಇವರಿಗೆ ಧನ್ಯವಾದ.